ಅಂದ್ರೆ ಕರ್ನಾಟಕದಲ್ಲಿ ಕೆಪಿಎಸ್ಸಿ ಅನ್ನೋ ಒಂದು ಭ್ರಷ್ಟ ಸಂಸ್ಥೆ ಇದೆ ಆ ಸಂಸ್ಥೆ ಬರೀ ಕರಪ್ಷನ್ ಮಾಡ್ತಾ ಇದೆ ಇವತ್ತಿನ ದಿನ ಕೆಪಿಎಸ್ಸಿ ಕರ್ನಾಟಕ KAS exam ಮಾಡಿದ್ದಾರೆ ಆ ಎಕ್ಸಾಮ್ಸ್ ಕನ್ನಡ ಟ್ರಾನ್ಸ್ಲೇಷನ್ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಷನ್ ಎರಡನೇ ಸರಿ ಮರು ಪರೀಕ್ಷೆ ಮೊದಲನೇ ಬಾರಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ ಮಾಡ್ತಾರೆ ಆ ಎಕ್ಸಾಮ್ಸ್ ಅಲ್ಲಿ ಸಾಕಷ್ಟು ಕನ್ನಡ ಮಿಸ್ಟೇಕ್ ಮಾಡ್ತಾರೆ ತಿರ್ಗಾ ಮತ್ತೆ ಅದೇ ತಪ್ಪನ್ನ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ತಾರೆ ಸುಮಾರು ಎಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಇವತ್ತು ಕರ್ನಾಟಕದಾದ್ಯಂತ ನಾವು ಕೆಪಿಎಸ್ಸಿ ವಿರುದ್ಧ ಕೆಪಿಎಸ್ಸಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ ಇಲ್ಲಿ ಧಾರವಾಡದಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡ್ತಾ ಇದೀವಿ ಇಲ್ಲಿ ನೋಡಿ ಒಬ್ರಿಗಿಬ್ರಿಗೆಲ್ಲ ಎಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಎಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಇಡೀ ಕರ್ನಾಟಕ ಮತ್ತೆ ಕೆಪಿಎಸ್ಸಿ ನ್ಯಾಯ ಕೊಡಿಸ್ಬೇಕು ನ್ಯಾಯ ಕೊಡ್ಸೋವರೆಗೂ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನಾವು ಪ್ರಚಾರ ಮಾಡ್ತೀವಿ ನೋಡಿ ಇಲ್ಲಿ ಒಂದು ಎರಡು ಪ್ರಶ್ನೆ ಇಲ್ಲ ಸಾಕಷ್ಟು ಪ್ರಶ್ನೆ ಮೊದಲನೇ ಬಾರಿ ಐವತ್ತೊಂಬತ್ತು ಕ್ವಶನ್ ಮಿಸ್ಟೇಕ್ ಮಾಡಿದ್ರು ಎರಡನೇ ಬಾರಿ ಎಪ್ಪತ್ತೊಂಬತ್ತು ಕ್ವಶನ್ ಸಾಕಷ್ಟು ಮಿಸ್ಟೇಕ್ ಮಾಡಿ ಕೆಪಿಎಸ್ಸಿ ಮಾಡಿರೋ ಒಂದೊಂದು ಪ್ರಶ್ನೆಗೂ ಸರ್ಕಾರ ಇವತ್ತು ಕೆಪಿಎಸ್ಸಿ ಹೇಳ್ದಂಗೆ ಕೇಳ್ತಾ ಇದೆ ಕೆಪಿಎಸ್ಸಿ ಮತ್ತೆ ಸರ್ಕಾರಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ ದಯವಿಟ್ಟು ನಾವು ಇಲ್ಲಿ ಜನಜಾಗೃತಿ ಮಾಡ್ತಾ ಇರೋದು ಕನ್ನಡ ಕನ್ನಡ ಮೊದಲು ಇರಬೇಕು ಆಮೇಲೆ ಪರಭಾಷೆ ಇಲ್ಲಿ ಕನ್ನಡದವ್ರಿಗೆ ಕೆಪಿಎಸ್ಸಿ ಕೊಲೆ ಮಾಡ್ತಾ ಇದೆ ಇದು ಈ ಸರ್ಕಾರಿ ಹುದ್ದೆ ತಗೊಬೇಕಂತ ನಿಮ್ಮ ಅಕ್ಕ ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ನಿಮ್ಮ ಮಕ್ಕಳು ಎಷ್ಟು ಕಷ್ಟಪಟ್ಟು ಓದ್ತಾ ಇರ್ತಾರೆ ಅವರಿಗೆಲ್ಲ ಕೆಪಿಎಸ್ಸಿ ಮತ್ತೆ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಇವತ್ತು ಇಡೀ ರೋಡಲ್ಲಿ ಬಸ್ ಸ್ಟಾಪ್ ಇರ್ಬೋದು ಎಲ್ಲಾ ಕಡೆ ನಾವು ಸರ್ಕಲ್ ಅಲ್ಲಿ ನಾವು ಹೋರಾಟ ಮಾಡ್ತೀವಿ ಎಲ್ಲರಿಗೂ ಒಳ್ಳೇದಾಗ್ಲೇಬೇಕು ಈ ಒಂದು ಸರ್ಕಾರ ಈ ಕೂಡಲೇ ಕೆ ಎ ಎಸ್ ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿರೋದನ್ನ ಸರಿಪಡಿಸಲೇಬೇಕು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ ನೋಡಿ ಇಲ್ಲಿ ರೈತರು ಇದ್ದಾರೆ ರೈತರಿಗೆ ಅನ್ಯಾಯ ಆದ್ರೂ ಅಷ್ಟೇ ವಿದ್ಯಾರ್ಥಿಗಳಿಗೆ ಅನ್ಯಾಯ